ಮಟ್ಟದಲ್ಲಿ ಒಂದು ಸಮಾವೇಶವನ್ನು ಮಾಡಿ ಪ್ರಾರಂಭದಲ್ಲಿ ನಾನು ಹೋಗಿ ಪೂಜ್ಯರಿಗೆ ಹೇಳಿದೆ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರನ್ನ ಈ ವೇದಿಕೆಗೆ ಕರೆಸೋದ್ರ ಮುಖಾಂತರ ಅವರ ಮುಖಾಂತರ ನಿಮಗೆ ಭರವಸೆಗಳನ್ನು ಕೊಡ್ತೀವಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಆ ಕಾರ್ಯ ಆಗಿದೆ ನಾನು ಇಷ್ಟೇ ಕೇಳ್ತೀನಿ ಪರಮ ಪೂಜರ ಸಂಕಲ್ಪ ಏನಾಗಿದೆ ಆ ಸಂಕಲ್ಪ ಕೆಲವೇ ದಿನದಲ್ಲಿ ಸಿದ್ಧಿ ಆಗ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಯಾಕಂದ್ರೆ ಅವ್ರಿಗೂ ಕೂಡ ಈ ಮಾತನ್ನ ಹೇಳಿದೀನಿ ಇವತ್ತು ಪಿ ರಾಜು ಇಲ್ಲಿದ್ದಾರೆ ನಮ್ಮ ಶಾಸಕರು ಈಗಾಗಲೇ ಇಲ್ಲಿ ಬಂದು ಕುಂತಿದ್ದಾರೆ ತಮ್ಮಣ್ಣವರು ಮಹೇಶ್ ಅವ್ರಿಗೆ ಗೊತ್ತಿದೆ ಇಲ್ಲೋ ಗೊತ್ತಿಲ್ಲ ಆದ್ರೆ ನನಗದ್ರದ್ದು ಅರಿವು ಅರಿವಿದೆ ಅದೇನಪ್ಪ ಅಂತಂದ್ರೆ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲವೊಂದು ಸಂದರ್ಭದಲ್ಲಿ ಕಠಿಣ ದಿನಗಳು ಬಂದು ಹೋಗಿತ್ತು ಆ ಕಠಿಣ ದಿನಗಳು ಬಂದಂಥ ಸಂದರ್ಭದಲ್ಲಿ ಅವತ್ತು ಶ್ರೀಮತಿ ದಿವಂಗತ ಇಂದಿರಾ ಗಾಂಧಿ ಅವರು ದೇಶದಲ್ಲಿ ಪಕ್ಷ ಸೋತಿತ್ತು ಪಕ್ಷ ವಿಭಜನೆ ಆಗಿತ್ತು ವಿಭಜನೆ ಆದಂಥ ಸಂದರ್ಭದಲ್ಲಿ ಪಕ್ಷದ ಎಲ್ಲ ವರಿಷ್ಠರು ಕಂಗಾಲಾಗಿದ್ರು ಆ ಸಂದರ್ಭದಲ್ಲಿ ದಾರಿ ಸೋತದಾಗ ಏನ್ ಮಾಡಬೇಕು ಅಂತ ಹೇಳಿ ಚಿಂತೆಗಿ ಇಡಾದಾಗ ಒಬ್ಬರಿಯಾರೋ ಹೇಳಿದ್ರು ದಿಲ್ಲಿ ಒಳಗ ಒಬ್ಬ ಬಹಾಮುನಿಗಳಿದ್ದಾರೆ ಅವರ ದರ್ಶನವನ್ನ ಪಡ್ಕೊಳ್ಳಿ ಅವರ ದರ್ಶನ ಪಡ್ಕೊಂಡ್ರೆ ಮುಂದೆ ನಿಮಗೆ ಉಜ್ವಲ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನ ಯಾರೋ ಹಿರಿಯರು ಹೇಳಿದ್ರು ಅವಾಗ ದಿವಂಗತ ಇಂದಿರಾ ಗಾಂಧಿ ಅವರು ಆಶ್ರಮಕ್ಕೆ ಬರ್ತಾರೆ ದಿಲ್ಲಿಯಲ್ಲಿ ವಿದ್ಯಾನಂದ ಮಹಾರಾಜ್ ನಮ್ಮ ತಾಲೂಕಿನವರು ಸೇಡ್ಬಾಳ್ ಗ್ರಾಮದವರು ಆ ಮಹಾಮುನಿಗಳ ಸೋದರೊಬ್ಬರು ಇತ್ತೀಚೆಗೆ ಅವರು ಜೈನೈಕಾದರು ಆ ಮನೆತನಕ್ಕೆ ನನಗೆ ಬಹಳ ನಿಕಟವಾಗಿರ್ತಾರೆ ಅಂತ ಸಂದರ್ಭದಲ್ಲಿ ಮಹಾಮುನಿಗಳು ಒಂದು ಆಶೀರ್ವಾದ ಮಾಡಿ ಹೇಳಿದ್ರು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಅವೆಲ್ಲ ಚಿನ್ನಗಳ ಬಗ್ಗೆ ವ್ಯಾಜ್ಯಗಳ ಬಗ್ಗೆ ಬಿಟ್ಟು ಹಾಕು ನಿನಗೊಂದು ಚಿನ್ನವನ್ನು ಕೊಡ್ತೀನಿ ಆ ಚಿನ್ನವನ್ನು ತಗೊಂಡು ನೀನು ಮುಂದಿನ ರಾಜಕೀಯ ಭವಿಷ್ಯವನ್ನ ಕಂಡ್ಕೋಬೇಕು ಅಂತ ಹೇಳಿ ಅವತ್ತು ವಿದ್ಯಾನಂದ ಸಾಗರ್ ಮಹಾಮುನಿಗಳು ಹಸ್ತ ಚಿನ್ನವನ್ನು ಕೊಟ್ಟಿರ್ತಕ್ಕಂಥದ್ದು ಜೈನ್ ಮಹಾಮುನಿಗಳು ಅಂತಕ್ಕಂಥದ್ದು ಇದನ್ನು ನಾನು ಸಿದ್ದರಾಮಯ್ಯನವರಿಗೂ ಮನವರಿಕೆ ಮಾಡಿಕೊಟ್ಟಿ ಇವತ್ತು ದೇಶದೊಳಗೆ ಅನೇಕ ಕಾಲ ಅದೇ ಚಿನ್ನ ಯಾವುದಪ್ಪ ಅಂತಂದ್ರೆ ಜೈನ ಮುಡಿಗಳು ಪಟ್ಟಿರ್ತಕ್ಕಂಥ ಹಸ್ತ ಆ ಹಸ್ತದ ಗುರುತದ ಮೇಲೆ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾದ ಅದ ನಂತರ ಇವತ್ತು ರಾಜ್ಯದೊಳಗೆ ಎರಡನೇ ಬಾರಿಗೆ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿಗಳಾಗಿದ್ರಿ ಅದು ಚಿನ್ನದ ಆಶೀರ್ವಾದದಿಂದ ಆ ಚಿನ್ನ ಕೊಟ್ಟಂತ ಸಮುದಾಯಕ್ಕೆ ಒಂದು ನಿಗಮವನ್ನ ಮಾಡಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಇದನ್ನ ಡಿ ಕೆ ಶಿವಕುಮಾರ್ಗೂ ಹೇಳಿದ್ದೀನಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೂ ಕೂಡ ಇದನ್ನು ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ ಅನೇಕ ಶಾಸಕರಿಗೆ ಸಚಿವರಿಗೆ ಇದರ ಅರಿವಿರಲಿಲ್ಲ ಇದನ್ನು ಹೇಳಿದ ಮೇಲೆ ಅವರ ಅರಿವಿಗೆ ಬಂದಿದೆ ನನಗನ್ಸುತ್ತೆ ಆ ಒಂದು ಚಿನ್ನದ ಆ ಸಮುದಾಯದ ಗುರುಗಳ ಒಂದು ಋಣವನ್ನ ತೀರಿಸೋಕ್ಕೋಸ್ಕರ ಈ ಸಮುದಾಯಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆ ಮಾಡಿ ಕೊಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯಕತೆರ್ತಕ್ಕಂಥದ್ದು